Hello guys, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ the best natural face serum ಅಂತಲೇ ಅಂತೀನಿ. ಇದರಿಂದ ನಿಮ್ಮ ಮುಖಕ್ಕೆ ಒಳ್ಳೆ ಗ್ಲೋ ಸಿಗುತ್ತೆ ಹಾಗೂ ಆ ಮುಖದಲ್ಲಿರುವಂತಹ ಒಂದು ಫ್ಲಾಸ್ ಏನಿದೆ, ಕಪ್ಪು ಚುಕ್ಕೆಗಳೇ ಆಗಿರ್ಬೋದು, whatever may be the problems persisting from very long time ಅಂತಲೇ ಹೇಳ್ತೀನಿ, ಅದೆಲ್ಲ ದೂರ ಆಗುತ್ತೆ. ಆ ಮುಖ ಒಂಥರ ಡ್ರೈನೆಸ್ ಫೀಲ್ ಆಗ್ತಾ ಇದೆ, ಮುಖದಲ್ಲಿ ಒಂಥರ ಡಲ್ನೆಸ್ ಫೀಲ್ ಆಗ್ತಾ ಇದೆ, ಮುಖ ಕಪ್ಪು ಕಪ್ಪು ಆಗ್ಬಿಟ್ಟಿದೆ, ಸಿಬ್ಬು ತುಂಬ ಹಳೆಯ ಸಿಬ್ಬು ಕೂಡ ಮುಖದಲ್ಲಿದೆ, ತುಂಬ ವರ್ಷಗಳಿಂದ ಸಿಬ್ಬು, ಏನೇ ಡಾಕ್ಟರ್ಸ್ ಹತ್ರ ಹೋಗ್ತಾ ಇದ್ದೀವಿ ಬಟ್ ನೋ ಯೂಸ್ ಅಂತಹ ಪ್ರಾಬ್ಲಮ್ಸ್, ತುಂಬ ಸಾವಿರಾರು ರೂಪಾಯಿಗಳನ್ನು ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟಿದ್ದೀವಿ, ಆದರೂ ಕೂಡ ನಮಗೆ ಯಾವುದೇ ರೀತಿಯ ರಿಸಲ್ಟ್ ಸಿಕ್ಕಿಲ್ಲ, ಸಾಕಾಗಿದೆ, ಇನ್ನು ಕೈ ಚೆಲ್ಬಿಟ್ಟಿದ್ದೀವಿ ಅಂತ ಅನ್ನುವಂತಹ ಪ್ರಾಬ್ಲಮ್ಸ್ ತುಂಬ ಜನಗಳಿಗಿದೆ, even they are males or females. So ಅಂತಹ ಪ್ರಾಬ್ಲಮ್ಗೆ ಮನೆಯಲ್ಲಿ ತುಂಬ ಈಸಿಯಾಗಿರುವಂತಹ ರೆಮಿಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ರೀತಿಯ ಜಾಸ್ತಿ ಇನ್ವೆಸ್ಟ್ಮೆಂಟ್ ಇಲ್ಲವೇ ಇಲ್ಲ. ಇದರಿಂದ ನಿಮ್ಮ ಮುಖದಲ್ಲಿರುವಂತಹ ಆ ಒಂದು problems persisting from the long period of time ಕೂಡ ದೂರ ಆಗುತ್ತೆ. ಬಟ್ ಇದನ್ನು ನೀವು ಯೂಸ್ ಮಾಡ್ತಾ ಹೋಗಬೇಕು ಅಷ್ಟೇ. ಒಂದೇ ಯೂಸ್ಗೆ ರಿಸಲ್ಟ್ ಅಂತೂ ಸಿಗಲ್ಲ, ಸ್ವಲ್ಪ ದಿನ ಯೂಸ್ ಮಾಡ್ತಾ ಮಾಡ್ತಾ ನಿಮಗೆ ಗಮನಾರ್ಹವಾದ ರಿಸಲ್ಟ್ ಸಿಗುತ್ತೆ. ಸೊ ಇಷ್ಟೆಲ್ಲ ಮಾತಾಡ್ತಾ ಇದ್ದಾರಲ್ಲ, ಆ ಒಂದು ರೆಮಿಡಿ ಯಾವುದು ತುಂಬ ಈಸಿಯಾಗಿ ಮನೇಲಿ ಸಿಗುವಂಥ ರೆಮಿಡಿ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಬನ್ನಿ ಹಾಗಾದರೆ ಯಾವುದು ಅಂತ ನೋಡ್ಕೊಬರೋಣ. ಸೊ ಬನ್ನಿ ಈ ಫೇಸ್ ಸೀರಮ್ನ ಸ್ಟಾರ್ಟ್ ಮಾಡೋಣ, which can naturally act as a face brightening serum ಅಂತಲೇ ಹೇಳ್ತೀನಿ. ಇದಕ್ಕೆ ಮೊದಲಿಗೆ ಒಂದು ಫ್ರೆಶ್ ಬೌಲ್ನ ತೆಗೆದುಕೊಳ್ಳಿ, ಕ್ಲೀನಾಗಿರುವಂಥ ಬೌಲ್. ಇದಕ್ಕೆ ನಾನೀಗ ಒಂದು 2 ಸ್ಪೂನಷ್ಟು ರೋಸ್ ವಾಟರ್ನ ಹಾಕ್ಕೊಳ್ತಾ ಇದ್ದೀನಿ. 1 ಸ್ಪೂನ್, 2 ಸ್ಪೂನ್ ರೋಸ್ ವಾಟರ್, ಒಂದು ಅರ್ಧ ಸ್ಪೂನಷ್ಟು ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಂಡೆ. ಇಷ್ಟೇ ಇದಕ್ಕೆ ಬೇಕಾಗಿರೋದು, ಇನ್ನೇನು ಬೇಕಾಗಿಲ್ಲ. ಇದನ್ನ ಮಿಕ್ಸಪ್ ಮಾಡ್ಕೊಳ್ಳೋಣ, ಕೈಯಲ್ಲಿ ಮಿಕ್ಸಪ್ ಮಾಡ್ಕೋಬಹುದು. ಸೊ ನಿಂಬೆಹಣ್ಣಿನ ರಸ ಕೆಲವರಿಗೆಲ್ಲ ನಮ್ಮ ಸ್ಕಿನ್ನಿಗೆ ಆಗ್ಬರಲ್ವಲ್ಲ ಅನ್ನುವಂತಹ ಕಂಪ್ಲೇಂಟ್ಸ್ ಇರುತ್ತೆ, ಬಟ್ ನೋ ಪ್ರಾಬ್ಲಮ್. ನಿಂಬೆಹಣ್ಣಿನ ರಸದೊಂದಿಗೆ ನಾವು ರೋಸ್ ವಾಟರ್ ಹಾಕ್ಕೊಂಡಿರೋದ್ರಿಂದ ನಿಂಬೆಹಣ್ಣಿನ ರಸದಿಂದ ನಮ್ಮ ಸ್ಕಿನ್ ಬ್ಲ್ಯಾಕ್ ಆಗಬಹುದು, ನಮ್ಮ ಸ್ಕಿನ್ಗೆ ಇದು ಆಗಬರಲ್ಲ, ಸಿಟ್ರಿಕ್ ಆ್ಯಸಿಡ್ ನಮ್ಮ ಸ್ಕಿನ್ಗೆ ಒಂಟು ಬರಲ್ಲ, ಆಗಬರಲ್ಲ ಅಂತ ಅನ್ನುವಂಥ ಪ್ರಾಬ್ಲಮ್ ಇರಲ್ಲ. Because we have used rose water with this lemon juice. So ಆ ರೀತಿ ಪ್ಯಾನಿಕ್ ಹಾಗೂ ಡ್ಯುಯಲ್ ಮೈಂಡೆಡ್ ಬೇಡ, ಕನ್ಫ್ಯೂಷನ್ ಆಗುವಂತಹ ನೆಸೆಸಿಟಿ ಇಲ್ಲ. ಈಗ ಇದು ಎರಡೇ ವಸ್ತುಗಳಿಂದ ನನ್ನ ಸೀರಮ್ ರೆಡಿ ಆಯಿತು, which can be easily available in every houses ಅಂತಲೇ ಹೇಳ್ತೀನಿ. ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ಕೂಡ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಇದನ್ನ ಅಪ್ಲೈ ಮಾಡ್ಕೊಂಡು ತೋರಿಸ್ತೀನಿ. ನೋಡ್ಕೊಂಬಂದಲ್ಲ ಎಷ್ಟು ಈಸಿಯಾಗಿ ಸಿಗುವಂತಹ ವಸ್ತು ರೋಸ್ ವಾಟರ್. ಒಂದು ಮನೇಲಿ ಇದ್ಬಿಟ್ರೆ ಸಾಕೆ ಸಾಕಂಡ್ರೆ, ಇನ್ನು ನಿಂಬೆಹಣ್ಣಂತೂ ಪ್ರತಿಯೊಬ್ಬರ ಮನೇಲೂ ಇದ್ದೇ ಇರುತ್ತೆ. ಸೊ ಜಾಸ್ತಿ ಇನ್ವೆಸ್ಟ್ಮೆಂಟ್ ಇಲ್ಲ. ರೋಸ್ ವಾಟರ್ ಕೂಡ ಆಲ್ಮೋಸ್ಟ್ ಎಲ್ಲರ ಮನೇಲಿ ಇದ್ದೇ ಇರುತ್ತೆ ಅಂತ ನಾನು ಭಾವಿಸಿದ್ದೀನಿ. ಇಲ್ಲದ್ರೆ ಅಕ್ಕಪಕ್ಕದ ಪ್ರಾವಿಷನ್ ಸ್ಟೋರ್ಸಲ್ಲಿ ಕೂಡ ಸಿಕ್ಕೇ ಸಿಗುತ್ತೆ. ಸೊ ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ಹೇಗೆ ಅಂತ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋಣ. ಸೊ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ ನಿಮ್ಮ ಮುಂದೆ, ಇವತ್ತು ಲೈವ್ ಆಗೇ ಅಪ್ಲೈ ಮಾಡ್ತಾ ಇದ್ದೀನಿ. ಈ ಒಂದು ಸೀರಮ್ ನನ್ನ ಕೈಯಲ್ಲಿ ರೆಡಿ ಇದೆ.
ನೋಡಿ, ಇದನ್ನ ಅಪ್ಲೈ ಮಾಡ್ತಾ ಮಾಡ್ತಾ ಇದ್ರ ಬೆನಿಫಿಟ್ಸ್ ಕೂಡ ನೀವು ಹೇಳ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ. ಮೊದಲಿಗೆ ಮುಖವನ್ನು ಕ್ಲೀನಾಗಿ ಫ್ರೆಶ್ ಆಗಿ ನೀವು ವಾಶ್ ಮಾಡ್ಕೊಂಡ್ಬಿಡ್ಬೇಕು. ಸೊ that ನಿಮಗೆ ಇನ್ನೂ ಚೆನ್ನಾಗಿ ಇದರ ಬೆನಿಫಿಟ್ ಸಿಗುತ್ತೆ. ಮುಖವನ್ನು ವಾಶ್ ಮಾಡ್ಕೊಳ್ಳದೆ ಹೋದರೆ ಮತ್ತೆ ಸೈಡ್ ಎಫೆಕ್ಟ್ ಸ್ಟಾರ್ಟ್ ಆಗುತ್ತೆ. ಮುಖವನ್ನು ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಇದನ್ನ ಅಪ್ಲೈ ಮಾಡ್ತಾ ಇದ್ದೀನಿ, ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ.
ರೋಸ್ ವಾಟರ್ ಹಾಗೂ ನಿಂಬೆಹಣ್ಣಿನ ರಸ ಮುಖಕ್ಕೆ ಒಳ್ಳೆ ಕ್ಲೆನ್ಸಿಂಗ್ ಪ್ರಾಪರ್ಟಿ ಕೊಡುತ್ತೆ. ಯಾಕಂದರೆ ರೋಸ್ ವಾಟರಲ್ಲಿರುವಂತಹ ಮಾಯ್ಶ್ಚರೈಸಿಂಗ್ ಅಂಶ ಇದು ತುಂಬ ಜೆಂಟಲ್ ಆಗಿ ಬಿಹೇವ್ ಮಾಡುತ್ತೆ ಸ್ಕಿನ್ ಮೇಲೆ, ಹಾಗೂ ಸ್ಕಿನ್ಗೆ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಎನ್ಹ್ಯಾನ್ಸ್ ಮಾಡೋದಲ್ಲದೆ ಸ್ಕಿನ್ಗೆ ಒಳ್ಳೆ ಬ್ರೈಟನಿಂಗ್ ಪ್ರಾಪರ್ಟಿ ಕೊಡುತ್ತೆ. ಇನ್ನು ನಿಂಬೆಹಣ್ಣಿನ ರಸ ಕೂಡ ಇದರಲ್ಲಿರುವಂತಹ ಸಿಟ್ರಿಕ್ ಆ್ಯಸಿಡ್ ನಮ್ಮ ಮುಖಕ್ಕೆ ಇರುವಂತಹ ಕಪ್ಪು ಚುಕ್ಕೆಗಳು, ಕಪ್ಪು ಕಲೆಗಳು, ಸಿಬ್ಬು ಅಂದರೆ ಭಂಗು ಅಂತಾರಲ್ಲ, ಅದನ್ನೆಲ್ಲವನ್ನು ದೂರ ಮಾಡುತ್ತೆ. ಈ ರೀತಿ ನೀವು ಲೈಟಾಗಿ ಮಸಾಜ್ ಮಾಡ್ಕೋಬೇಕಾಗಿ ಬರುತ್ತೆ. ಇದು ಕೆಲವೊಬ್ಬರಿಗೆ ಲೆಮನ್ ಜ್ಯೂಸ್ ಆಗ್ಬರಲ್ಲ ಅನ್ನುವಂಥ ಪ್ರತೀತಿ ಇದೆ, ನಮ್ಮ ಸ್ಕಿನ್ ಬ್ಲ್ಯಾಕ್ ಆಗಿಬಿಡುತ್ತೆ ಅನ್ನುವಂಥ ಮಾತಿದೆ. ಸೊ that ಅಂಥ ಏನು ಸೈಡ್ ಎಫೆಕ್ಟ್ಸ್ ಆಗಲ್ಲ ಅಂತ ನಾನು ಅಂತೀನಿ, because ಇದ್ರ ಜೊತೆ ನಾನು ರೋಸ್ ವಾಟರ್ ಮಿಕ್ಸ್ ಮಾಡಿದ್ದೀನಿ. ಬಟ್ ನಿಮಗೆ ಅಷ್ಟೊಂದು ಡೌಟ್ ಇದ್ದರೆ it's better patch test ಮಾಡಿಕೊಂಡು ಇದನ್ನ ನೀವು ಅಪ್ಲೈ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು ಅಂತ ನಾನು ಅಂತೀನಿ. ಬ್ರೈಟನಿಂಗ್ ಪ್ರಾಪರ್ಟಿ ಕೊಡುವಂತಹ ಈ ಸಿರಮ್ ವಾರಕ್ಕೆ ಒಂದು ಸರಿ ಹಚ್ಕೊಳ್ಳಿ ಹಾಗೂ ಪ್ರಾಪರ್ಟಿನ ಪಡೆಯಿರಿ.
ನೀವು ನೋಡಿದ್ರಿ, ನಾನು ಅಪ್ಲೈ ಕೂಡ ಮಾಡಿಕೊಂಡೆ. ಒಂದು 1 ಆರ್ 2 ಮಿನಿಟ್ಸ್ ತನಕ ನೀವು ಲೈಟಾಗಿ ಮಸಾಜ್ ಮಾಡ್ಕೊಳ್ಳಿ, ಸಾಕೆ ಸಾಕು. ಒಂದು 5 ನಿಮಿಷಗಳ ಕಾಲ ಹಾಗೆ ಬಿಟ್ಟು ನೀವು ನಾರ್ಮಲ್ ವಾಟ್ರಲ್ಲಿ ಫೇಸ್ ವಾಶ್ ಮಾಡ್ಕೊಂಬಿಡಿ ಹಾಗೂ ರಿಸಲ್ಟ್ಸ್ನ ನೀವು ತಕ್ಷಣವೇ ಕಾಣ್ಬಿಡ್ಬೋದು. ಒಂದು 5 ಮಿನಿಟ್ಸ್ ಬಿಟ್ಟು ನಿಮಗೆ ರಿಸಲ್ಟ್ ಕೂಡ ನಾನು ತೋರಿಸ್ತೀನಿ. Keep on watching. This is Lekha Priya's multipurpose channel. Don't forget to subscribe and keep on supporting. Be with me. ಮತ್ತೆ ಬಂದು ಕಾಣ್ತೀನಿ 5 ಮಿನಿಟ್ಸ್ ಆದ ನಂತರ. ಫ್ರೆಂಡ್ಸ್, 5 ಮಿನಿಟ್ಸ್ ಆದ ನಂತರ ನಾನು ಫೇಸ್ ವಾಶ್ ಮಾಡ್ಕೊಂಬಂದೆ. You can see the result. ನೋಡಿ, ಮುಖ ಒಂದು ರೀತಿ ಶೈನಿಂಗ್ ಆಗ್ತಾ ಇದೆ, ಬ್ರೈಟನಿಂಗ್ ಬಂದಿದೆ ಮುಖ. ನಿಮಿಷ ನೋಡಿ, ನಿಜವಾಗಿಯೂ ಒಂಥರ ಗ್ಲೋ ಸಿಕ್ಕಿದೆ ಮುಖದಲ್ಲಿ. ಒನ್ ಯೂಸ್ಗೆ ಈ ರೀತಿ ಬಂದಿದೆ ಅಂದರೆ ಜಸ್ಟ್ ಇಮ್ಯಾಜಿನ್ ನಮಗೆ ಯೂಸ್ ಮಾಡ್ತಾ ಮಾಡ್ತಾ ಯಾವ ರೀತಿ ರಿಸಲ್ಟ್ ಬರ್ಬೋದು ಅಲ್ವಾ? ನೋಡಿ, ನೀವು ಬೆನಿಫಿಟ್ಸ್ ಕೂಡ ಕೇಳ್ತಾ ಹೋದ್ರಿ. ನಿಂಬೆಹಣ್ಣಿನ ಬಗ್ಗೆ ಭಯ ಇರುತ್ತೆ ನಮಗೆ, ಸ್ಕಿನ್ಗೆ ಆಗಬರಲ್ಲ ಅಂತ ಕೆಲವರಿಗೆಲ್ಲ. ನನಗೂ ಕೂಡ ಪ್ರಾಂಪ್ಟ್ಲಿ ಟು ಸೇ ಒಂದು ಹಿಂಜರಿಕೆ ಇತ್ತು, ನಮಗೆ ನಿಂಬೆಹಣ್ಣಿನ ಜ್ಯೂಸ್ ಆಗಬರಲ್ಲ ಅಂತ. ಬಟ್ ನಾನು ರಿಸರ್ಚ್ ಮಾಡಿದ ಆದ ನಂತರ ನನಗೆ ಗೊತ್ತಾಗಿದ್ದು, ಈ ರೀತಿ ರೋಸ್ ವಾಟರ್ ಜೊತೆಯಲ್ಲಿ ನಿಂಬೆಹಣ್ಣಿನ ರಸವನ್ನು ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಿಂಬೆಹಣ್ಣಿನಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ ಫಾರ್ ಆಲ್ ಸ್ಕಿನ್ ಟೈಪ್ಸ್ ಅಂತಲೇ ಹೇಳ್ತೀನಿ. ಡ್ರೈನೆಸ್ ಫೀಲ್ ಆಗಿರುವಂತಹ ಮುಖಗಳಿಗೂ ಕೂಡ ಈ ಒಂದು ಸೀರಮ್ ತುಂಬಾ ಒಳ್ಳೆಯದು. Dry skin, normal skin, oil skin ಪ್ರತಿಯೊಬ್ಬರಿಗೂ ಈ ಸ್ಕಿನ್ ತುಂಬಾ, that means ಈ ಒಂದು ಸೀರಮ್ ತುಂಬಾ ಒಳ್ಳೆಯದು ಅಂತಲೇ ಹೇಳ್ತಾ ಇದ್ದೀನಿ. ಸೊ that ಎಲ್ಲರೂ ಇದನ್ನ ಯೂಸ್ ಮಾಡ್ಬೋದು.
ಅಬೌವ್ ಒಂದು 15 ಇಯರ್ಸ್ ಮೇಲ್ಪಟ್ಟಿರುವಂತಹ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರು ಈ ಒಂದು ಸೀರಮ್ನ ಯೂಸ್ ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದೀನಿ. ಯಾವುದೇ ರೀತಿ ಹಿಂಜರಿಕೆ ಬೇಡ. ನಿಮಗೆ ಈ ಒಂದು ವಿಚಾರವಾಗಿ ಯಾವುದೇ ರೀತಿಯ ಒಂದು ಡೌಟ್ಸ್ ಇದ್ರೂ ಕೂಡ please comment, clarify your doubts through the comment section ಅಂತಲೇ ಹೇಳ್ತಾ ಇದ್ದೀನಿ. ಈ ರೀತಿ ಹೇಳ್ತಾ ಇವತ್ತಿನ ವ್ಲಾಗ್ ನಿಮಗೆ ತುಂಬಾ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ. ನನ್ನ ಚಾನಲ್ Lekha Priya's Multipurpose channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. You all take care. ಮತ್ತೆ ಬಂದು ಕಾಣ್ತೀನಿ ಮುಂದಿನ ಹೊಸ ರೆಮಿಡಿಯೊಂದಿಗೆ. ಮತ್ತೆ ಭೇಟಿ ಆಗ್ತೀನಿ ಅಂತ ಕೇಳ್ತಾ you all take care. Love you all. Bye.